ನಾವು ಚಿಕ್ಕೋರಿದ್ದಾಗ ಗೆಳೆಯರ ಜೊತೆ ಆಟ ಆಡುವಾಗ ಅವಲಕ್ಕಿ ಪವಲಕ್ಕಿ ಕಾಂಚನ ಮಿಣ್ಮಿಣ ಡಾಮ್ಡೂಮ್ ಟಸ್ಫೂಸ್ ಕ್ವೀಂಗ್ ಟಾರ್ ಅಂತ ಒಂದು ಪದ್ಯ ಹೇಳಿದ್ವಿ. ಹುಚ್ಚರ ಹಾಗೆ ಏನೇನೋ ಆಟ ಅಂದು ನಾನು ಹೇಳ್ದಾಗ ಅದಕ್ಕೆ ನನ್ನ ಅಜ್ಜಿ ಹೇಳಿದ್ರು, ಹುಚ್ಚಪ್ಪ, ಅದರ ಅರ್ಥ ಹೇಳುತ್ತೆ ಕೇಳು. ಈ ಹಾಡು ಭೂಮಿಯ ಮೇಲೆ ಮನುಷ್ಯನ ಜೀವನದ ಘಟ್ಟಗಳನ್ನು ತಿಳಿಸುತ್ತದೆ. ಅವಲಕ್ಕಿ, ಮನುಷ್ಯ ಬಾಲ್ಯದಲ್ಲಿ ಅವಲಕ್ಕಿ ತಿಂತಾನೆ. ಪವಲಕ್ಕಿ, ದೊಡ್ಡೋನಾದ್ಮೇಲೆ ಪಾವಕ್ಕಿ ಅನ್ನ ತಿಂತಾನೆ. ಕಾಂಚಿನ, ಯೌವನದಲ್ಲಿ ಕೆಲಸಕ್ಕೆ ಸೇರಿದ ಮೇಲೆ ದುಡ್ಡು ಕೈಯಲ್ಲಿ ಓಡಾಡುತ್ತದೆ. ಮಿಣಮಿಣ, ಕೆಲಸ ದುಡ್ಡು ಎಲ್ಲ ಇರುವಾಗ ಅವನ ಜೀವನದಲ್ಲಿ ಎಲ್ಲ ಮಿಣಮಿಣ ಎಂದು ಹೊಳೆಯುತ್ತಿರುತ್ತದೆ. ಡಾಮ್ ಡೂಮ್, ಆಮೇಲೆ ಧಾಮ್ ಡೂಮ್ ಎಂದು ಅವನ ಮದುವೆ ಆಗುತ್ತದೆ. ಟಸ್ ಫುಸ್, ಮದುವೆಯಾಗಿ ಮಕ್ಕಳಾದ ನಂತರ ವ್ಯಕ್ತಿಯ ಜೀವನದಲ್ಲಿ ಎಲ್ಲ ಟಿಸ್ ಪುಸ್. ಏಕೆಂದರೆ ಮಕ್ಕಳು ಹೇಳೋದನ್ನೇ ದೊಡ್ಡವರು ಕೇಳಬೇಕು. ಕೊಯ್ ಕೊಟಾರ್, ಕೊನೆಗೆ ವ್ಯಕ್ತಿಯ ಮರಣ. ಹೇಗಿದೆ? ಜೀವನದ ಸಾರವೇ ಈ ಹಾಡಲ್ಲಿ ಅಡಗಿದೆ. ಅವರು ಮುಗಿಸಿದಾಗ ನನ್ನ ತೆರೆದ ಬಾಯಿ ಹಾಗೆಯೇ ಇತ್ತು.
Subscribe and like and share.